ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಭಿನಯದ ಎರಡು ಸಾವಿರದ ಇಪ್ಪತ್ತೈದರ most excited and awaited film The Devil ರಿಲೀಸ್ಗೆ ಸಜ್ಜಾಗಿ ನಿಂತಿದೆ. ಡಿಸೆಂಬರ್ ಹನ್ನೊಂದು ಗುರುವಾರದಂದು ರಾಜ್ಯದಾದ್ಯಂತ ಡೆವಿಲ್ ದರ್ಶನವಾಗಲಿದೆ. ಎರಡು ಸಾವಿರದ ಇಪ್ಪತ್ತ್ಮೂರರ ಕಾಟೇರ ಸಿನಿಮಾದ ಬಳಿಕ ಬರೋಬ್ಬರಿ ಎರಡು ವರ್ಷಗಳ ಬಳಿಕ ಡಿ ಬಾಸ್ ತೆರೆಯ ಮೇಲೆ ರಾರಾಜಿಸಲಿದ್ದಾರೆ. ಆದರೆ ವಿಷಯ ಏನಂದರೆ, ಇದೇ ಡೆವಿಲ್ ಸಿನಿಮಾದ ಟ್ರೈಲರ್ ರಿಲೀಸ್ ಆಗಿದ್ದು ಯೂಟ್ಯೂಬ್ನಲ್ಲಿ ಧೂಳೆಬ್ಬಿಸಿದೆ. ಸಿನಿಮಾ ಮೇಲಿದ್ದ ನಿರೀಕ್ಷೆ ದುಪ್ಪಟ್ಟಾಗಿಸಿದೆ. ಇದರ ಜೊತೆಗೆ ದರ್ಶನ್ ಇನ್ನೊಂದು ಮುಖ ಅನಾವರಣಗೊಳಿಸಿದೆ. ಡೆವಿಲ್ ಸಿನಿಮಾದ ಟ್ರೈಲರ್ ರಿಲೀಸ್ ಆದ ಕೆಲವೇ ಗಂಟೆಗಳಲ್ಲಿ ಮಿಲಿಯನ್ಗಟ್ಟಲೆ ವ್ಯೂಸ್ ಪಡೆದು ಮುನ್ನುಗ್ಗುತ್ತಿದೆ. ಅಭಿಮಾನಿಗಳಂತೂ ದರ್ಶನ್ ಝಲಕ್ ನೋಡಿ ಕುಣಿದು ಕುಪ್ಪಳಿಸಿದ್ದಾರೆ. ಎರಡೇ ನಿಮಿಷ ಟ್ರೈಲರ್ ಇಡೀ ಸಿನಿಮಾದ ವೈಭವವನ್ನು ತೆರೆದಿಟ್ಟಿದೆ. ಅಚ್ಯುತ್ ರಾಮ್, ರಮೇಶ್ ಇಂದಿರಾ, ವಿನಯ್ ಗೌಡ ಖಡಕ್ ವಿಲನ್ ಆಗಿ ಅಬ್ಬರಿಸಿದ್ದಾರೆ. ಇಂತಹ ವಿಲನ್ಗಳಿಗೆ ಟಕ್ಕರ್ ಕೊಡಲು ಧನುಷ್ ಅಲಿಯಾಸ್ ಡೆವಿಲ್ ಪಾತ್ರದಲ್ಲಿ ದರ್ಶನ್ ಚಿಂದಿ ಉಡಾಯಿಸಿದ್ದಾರೆ. ದರ್ಶನ್ ಹೊಸ ಖದರ್ ಮಾಸ್ ಡೈಲಾಗ್ಗಳ ಮೂಲಕ ಡೆವಿಲ್ ಟ್ರೈಲರ್ ಸುನಾಮಿ ಎಬ್ಬಿಸುತ್ತಿದೆ. ಕ್ಷಣಕ್ಕೊಂದು ರೂಪ ತಾಳಿ ಹೀರೋಯಿನ್ ರಚನಾ ರೈಗೆ ಫುಲ್ ಕನ್ಫ್ಯೂಸ್ ಮಾಡ್ದ ಮಾಡಿಲ್ಲೆಂದೇ ಪ್ರೇಕ್ಷಕರ ತಲೆಗೆ ಹುಳ ಬಿಟ್ಟಿದ್ದಾರೆ. ಲುಕ್ನಲ್ಲಿ ಹೀರೋ ಥರ ಕಾಣಿಸಿಕೊಂಡ್ರೆ ಕಿಕ್ನಲ್ಲಿ ಟೆರರ್ ರೀತಿ ಗರ್ಜಿಸಲಿದ್ದಾರೆ. ಇದೆಲ್ಲದರ ಮಧ್ಯೆ ಬಿಗ್ ಬಾಸ್ನಲ್ಲಿ ಅಬ್ಬರಿಸುತ್ತಿರುವಂತಹ ಗಿಲ್ಲಿ ನಟ ಡೆವಿಲ್ನಲ್ಲಿ ಮತ್ತೊಂದು ರೀತಿಯಲ್ಲಿ ಮಿಂಚುತ್ತಿದ್ದಾರೆ. ಪೊಲೀಸ್ ಸ್ಟೇಷನ್ನಲ್ಲಿ ಕುಳಿತು ಎಕ್ಸ್ಕ್ಯೂಸ್ ಮೀ ಪಿ ಸಿ, ಸ್ವಲ್ಪ ಎಸಿ ಹಾಕಮ್ಮ ಅಂತ ಖಡಕ್ ಡೈಲಾಗ್ ಹೊಡೆದಿದ್ದು ಸಖತ್ ವೈರಲ್ ಆಗುತ್ತಿದೆ. ಈ ಟ್ರೈಲರ್ ನೋಡಿ ಇದೊಂದು ಪಕ್ಕ ಪೊಲಿಟಿಕಲ್ ಥ್ರಿಲ್ಲರ್ ಸಿನಿಮಾ ಅನ್ನೋದು ಕನ್ಫರ್ಮ್ ಆಗಿದೆ. ಇದರ ಬಿ ಜಿ ಎಂ ಸಿನಿಮಾದ ನಿಗೂಢತೆಯನ್ನು ಎತ್ತಿ ತೋರಿಸಿದೆ. ದರ್ಶನ್ ಒಂದು ಒಂದು ಕಡೆ ಹೈ ಕ್ಲಾಸ್ ಡಾನ್ ರೀತಿ ಕಾಣಿಸಿಕೊಂಡ್ರೆ ಮತ್ತೊಂದು ಕಡೆ ರಾಜಕಾರಣಿ ಥರ ಕಾಣಿಸಿಕೊಂಡಿದ್ದಾರೆ. Pub, dancers, political war, sudden twist ಎಲ್ಲವನ್ನು ನೋಡಿದರೆ ಕನ್ನಡದಲ್ಲಿ ಇದೊಂದು ಹೊಸ ಪ್ರಯತ್ನ ಅನ್ನೋದರಲ್ಲಿ ಡೌಟೇ ಇಲ್ಲ. ಟ್ರೈಲರ್ನ ಕೊನೆಯಲ್ಲಿ ಸೂರ್ಯನಿಗೆ ತುಂಬ ಹೊತ್ತು ಗ್ರಹಣ ಹಿಡಿಯಲ್ಲ, ನಾನು ಬರ್ತೀನಿ ಚಿನ್ನ ಅಂತ ದರ್ಶನ್ ಡೈಲಾಗ್ ಹೊಡೆದಿದ್ದು ಅವರು ಜೈಲಿನಿಂದಲೇ ಹೊರಬರುವುದಕ್ಕೆ ಹಿಂಟ್ ಕೊಟ್ಟಿದ್ದಾರೆ ಅಂತ ಹಲವರು ವಿಶ್ಲೇಷಣೆ ಮಾಡ್ತಿದ್ದಾರೆ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಭಿನಯದ ಎರಡು ಸಾವಿರದ ಇಪ್ಪತ್ತೈದರ most excited and awaited film Devil ರಿಲೀಸ್ಗೆ ಸಜ್ಜಾಗಿದ್ದು, December ಹನ್ನೊಂದರಂದು ರಾಜ್ಯದಾದ್ಯಂತ ಡೆವಿಲ್ ದರ್ಶನವಾಗಲಿದೆ. ಎರಡು ಸಾವಿರದ ಇಪ್ಪತ್ತ್ಮೂರರ ಕಾಟೇರ ಸಿನಿಮಾದ ಬಳಿಕ ಬರೋಬ್ಬರಿ ಎರಡು ವರ್ಷಗಳ ನಂತರ ಬಾಸ್ ತೆರೆ ಮೇಲೆ ರಾರಾಜಿಸಲಿದ್ದಾರೆ. ಆದರೆ ವಿಷಯ ಏನಂದರೆ, ಇದೇ ಡೆವಿಲ್ ಸಿನಿಮಾ ಟ್ರೈಲರ್ ರಿಲೀಸ್ ಆಗಿದ್ದು ಯೂಟ್ಯೂಬ್ನಲ್ಲಿ ಧೂಳೆಬ್ಬಿಸಿದೆ. ಸಿನಿಮಾ ಮೇಲಿದ್ದ ನಿರೀಕ್ಷೆ ದುಪ್ಪಟ್ಟಾಗಿದೆ. ಇದರ ಜೊತೆಗೆ ದರ್ಶನ್ನ ಇನ್ನೊಂದು ಮುಖ ಅನಾವರಣಗೊಳಿಸಲಿದೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಆ್ಯಂಡ್ ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you.